Hello, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಮತ್ತೊಂದು ಟ್ರಾವೆಲ್ ವ್ಲಾಗ್. ಊರಿಗೆ ಹೊರಟಿದ್ದೇವೆ, ಉಡುಪಿಗೆ. ಸೊ ಬೆಳಗ್ಗೆ 5, 5:15 ಅಷ್ಟೊತ್ತಿಗೆ ಹೊರಡ್ತೇವೆ. ಊರಿಗೆಲ್ಲ ಹೋಗುವಾಗ ನಾವು ಪ್ಲಾನ್ ಪ್ರಕಾರ ಹೆಚ್ಚಾಗಿ ಅದೇ ಟೈಮಲ್ಲಿ ಹೊರಡಿರ್ತೇವೆ. ಆರುಷ್ಗೆ ಇವಾಗ ತುಂಬಾ ವಿಷಯಗಳು ಅರ್ಥ ಆಗೋದ್ರಿಂದ ನಮ್ಗೆ ಬೆಳಗ್ಗೆ ಜಾಸ್ತಿ ಏನು ಕಷ್ಟ ಆಗೋದಿಲ್ಲ. ಅವನ್ನ ನಿದ್ದೆಯಿಂದ ಎದ್ದೇಳಿಸಿದ ತಕ್ಷಣ ಎದ್ದೇಳ್ತಾನೆ. ಅಂದ್ರೆ ಪ್ರೀವಿಯಸ್ ನೈಟ್ ಎಲ್ಲ ಅವನಿಗೆ ಹೇಳಿರ್ತೇವೆ ನಾಳೆ ಬೆಳಗ್ಗೆ ಹೋಗೋದಿದೆ ಅಂತ ಹೇಳಿ. ಸೊ ಅವನು ಎದ್ದೇಳ್ತಾನೆ. ಎದ್ದಾದ್ಮೇಲೆ ವಾಶ್ರೂಮಿಗೆ ಕರ್ಕೊಂಡು ಹೋಗಿ ಬ್ರಷ್ ಮಾಡಿಸಿ ಡ್ರೈ ಫ್ರೂಟ್ಸ್ ಏನಾದ್ರೂ ಒಂದ್ ಸ್ವಲ್ಪ ಕೊಡ್ತೇವೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನು ಕೊಡೋದಿಲ್ಲ ತಿಂಡಿ. ಅಂಡ್ ಡೈಪರ್ ಹಾಕಿ ಕರ್ಕೊಂಡು ಹೋಗ್ತೇವೆ. ಬೇರೆ ಟೈಮಲ್ಲಿ ಡೈಪರ್ ಕಂಪ್ಲೀಟ್ಲಿ ಸ್ಟಾಪ್ ಮಾಡಿದ್ರು ಲಾಂಗ್ ಜರ್ನಿ ಟೈಮಲ್ಲಿ ಡೈಪರ್ ಮಸ್ಟ್ ಅಂತ ಹೇಳ್ಬೇಕು. ಯಾಕಂದ್ರೆ ನಮ್ಗೆ ಎಲ್ಲಿ ಬೇಕಲ್ಲಿ ಈ ಗಾಡಿ ಸ್ಟಾಪ್ ಮಾಡೋದಕ್ಕಾಗೋದಿಲ್ಲ. ಈವನ್ ರೋಡ್ ವೇ ಆಗಿದ್ರು ಹೈವೇಯಲ್ಲೆಲ್ಲ ನಮ್ಗೆ ಸ್ಟಾಪ್ ಮಾಡೋದಕ್ಕಾಗೋದಿಲ್ಲ. ಅಂಡ್ ಮಕ್ಳಿಗೆ ಯೂರಿನ್ ಎಲ್ಲ ಬಂದ್ರೆ ಅಷ್ಟೊಂದು ಕಂಟ್ರೋಲ್ ಮಾಡೋದಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ ಅಲ್ವಾ. ಸೊ ಡೈಪರ್ ಒಂದು ಹಾಕೊಂಡು ಹೋಗ್ತೇವೆ ಈ ತರ ಜರ್ನಿ ಇರುವಾಗ. ಬೇರೆ ಟೈಮಲ್ಲೆಲ್ಲ ಕಂಪ್ಲೀಟ್ಲಿ ಸ್ಟಾಪ್ ಮಾಡಿದ್ದೇವೆ. ಬೆಳಗ್ಗೆ ಹೊರಟಾದ್ಮೇಲೆ ಒಂದು ಅರ್ಧ ಗಂಟೆ ಆದ್ರೂ ಎಚ್ಚರ ಇರ್ತಾನೆ, ಅರ್ಧ ಒಂದು ಗಂಟೆ ಅಷ್ಟೊತ್ತು ಕೆಲವೊಂದ್ಸಲ ಎಚ್ಚರ ಇರ್ತಾನೆ. ಅದಾದ್ಮೇಲೆ ಮಲ್ಕೊಳ್ತಾನೆ. ಇವಾಗ ಒಂದು ಆವರೇಜ್ ಟೈಮ್ ಹೇಳೋದಾದ್ರೆ 6 ಗಂಟೆಗೆ ಮಲ್ಕೊಂಡ್ರೆ 7, 7:30ಗೆ ಅವನಿಗೆ ಎಚ್ಚರ ಆಗ್ತದೆ. ಯಾಕಂದ್ರೆ ಅದು ಬ್ರೇಕ್ಫಾಸ್ಟ್ ಟೈಮ್ ಆಗಿರ್ತದೆ ಅವನದು. ಮನೆಯಲ್ಲಿ ಇರುವಾಗ ಕೂಡ ಅಷ್ಟೇ, ಹೆಚ್ಚಾಗಿ 7:30 8 ಗಂಟೆ ಅಷ್ಟೊತ್ತಿಗೆ ಅವನಿಗೆ ಬ್ರೇಕ್ಫಾಸ್ಟ್ ಕೊಡ್ತೇವೆ ನಾವು. ಸೊ ಮಕ್ಕಳನ್ನ ನಾವು ಈ ತರ ಜರ್ನಿಯಲ್ಲಿ ಕರ್ಕೊಂಡು ಹೋಗೋದಾದ್ರೆ ಮಕ್ಕಳಿಗೆ ಫುಡ್ ಅನ್ನ ಕೂಡ ನಾವೊಂದು ಪ್ರಾಪರ್ ಆಗಿ ಪ್ಲಾನ್ ಮಾಡಿ ಇಟ್ಕೊಂಡಿರ್ಬೇಕಾಗ್ತದೆ. ನಾವು ಕಾರಲ್ಲಿ ಏನು ತಿಂಡಿ ತಿನ್ಬಾರ್ದು ಅಂತ ಹೇಳಿ ಆಲ್ಮೋಸ್ಟ್ 99% ಅದನ್ನ ಫಾಲೋ ಮಾಡ್ತೇವೆ. ಯಾಕಂದ್ರೆ ಕಾರ್ ಒಳಗಡೆ ತಿಂಡಿ ತಿಂದ್ರೆ ಆ ಪರಿಮಳಕ್ಕಾಗಿರ್ಬಹುದು ಅಥವಾ ಏನಾದ್ರೂ ತಿಂಡಿ ಬಿದ್ರೆ ಮತ್ತೆ ಇಲಿಗಳೆಲ್ಲ ಬರುವಂತಹ ಚಾನ್ಸಸ್ ಇರ್ತದೆ ಅಂತ ಹೇಳಿ ಕಾರ್ ಒಳಗಡೆ ಏನು ತಿಂಡಿ ತಿನ್ನೋದಿಲ್ಲ. ಬಟ್ ಬ್ರೇಕ್ ಸ್ವಲ್ಪ ಬೇಕಾದಷ್ಟು ಕೊಡ್ತೇವೆ. ಅವಾಗವಾಗ ಬೇಕಾದ್ರೆ 2-3 ಬ್ರೇಕ್ ಕೂಡ ಬೇಕಾದ್ರೆ ಕೊಡ್ತೇವೆ ನಾವು ಊರಿಗೆಲ್ಲ ಹೋಗುವಾಗ. ಯಾಕಂದ್ರೆ ನಮ್ಮ ಆರುಷ್ಗೆ ಆನ್ ಟೈಮ್ ಫುಡ್ ಅನ್ನ ಕೊಡೋದು ನಾವು ಚಿಕ್ಕನಿಂದಲೂ ಅಭ್ಯಾಸ ಮಾಡಿದ್ದೇವೆ. ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಸೊ ನಾವೇನ್ ಮಾಡ್ತೇವೆ, ಟ್ರಿಪ್ ಪ್ಲಾನ್ ಮಾಡಿದಾಗ ಅದು ನಾವು ಯಾವ ರೋಡಲ್ಲಿ ಹೋಗೋದಾದ್ರೂನು ಪರವಾಗಿಲ್ಲ, ಅಂದ್ರೆ ಯಾವ ವೇ ಇಟ್ಕೊಂಡು ಹೋಗೋದಾದ್ರೂನು ಪರವಾಗಿಲ್ಲ, ನಮ್ಮ ಬ್ರೇಕ್ಫಾಸ್ಟ್ ಟೈಮಿಗೆ ಎಲ್ಲಿ ನಮ್ಗೆ ಒಳ್ಳೆಯ ಹೋಟೆಲ್ ಸಿಗ್ತದ ಅಥವಾ ಒಂದು 7:30 8 o'clock ಮಧ್ಯದಲ್ಲಿ ನಮ್ಗೆ ಯಾವ ಹೋಟೆಲ್ ಸಿಗ್ತದೆ ಅದೆಲ್ಲವನ್ನ ನಾವು ಮ್ಯಾಪ್ ಅಲ್ಲಿ ನೋಡಿ ಪ್ಲಾನ್ ಮಾಡಿ ಹೋಗಿರ್ತೇವೆ. ಆದ್ರೆ ಈ ಸಲ ಏನಾಗಿದೆ, ನಾವು ಹೊಸ ರೂಟಲ್ಲಿ ಹೋಗ್ತಾ ಇದ್ದೇವೆ.
ಸೊ ಒಂದು ಹೋಟೆಲ್ ಅನ್ನ ಚೂಸ್ ಮಾಡಿ ಹೋಗಿದ್ವಿ, ಅದು ಕ್ಲೋಸ್ ಆಗಿತ್ತು. ಅದಾದ್ಮೇಲೆ ಆನ್ the way ಹೋಗುವಾಗ್ಲೇ ಮ್ಯಾಪ್ ಅಲ್ಲಿ ಸರ್ಚ್ ಮಾಡ್ತಾ ಹೋಗ್ತಾ ಇದ್ವಿ. ನಮ್ಗೆ ಬೇಕಾಗುವ ಹಾಗೆ ಯಾವುದೇ ಹೋಟೆಲ್ ಸಿಕ್ಕಿರ್ಲಿಲ್ಲ. ಸೊ ನಮ್ಮ ಆರುಷ್ಗೆ ಎಚ್ಚರ ಆಗಿದೆ, ಅವನ್ ಕೂಡ ನೋಡ್ತಾ ಇದ್ದಾನೆ ಯಾವ ಹೋಟೆಲ್ ಆದ್ರೂ ಕಾಣ್ತದ ಅಂತ ಹೇಳಿ, ಪಾಪ ಅಂತ ಅನ್ನಿಸ್ತಿತ್ತು. ಅಫ್ಕೋರ್ಸ್ ಎಸ್, ಅವನಿಗೆ ತುಂಬಾ ಹಸಿವಾಗಿತ್ತು. 7:30 8 ಗಂಟೆ ಆಗಿತ್ತು. ಆದ್ರೆ 8:30 ಆಗುವಾಗ ನಮ್ಗೊಂದು ಹೋಟೆಲ್ ಸಿಕ್ತು, ಚಿಕ್ಕದೊಂದು ಹೋಟೆಲ್. ಅಲ್ಲಿ ಸ್ಟಾಪ್ ಮಾಡಿ ಏನ್ ತಿಂಡಿ ರೆಡಿ ಇದೆ ಅದನ್ನ ತಗೊಂಡು ಅವನಿಗೊಂದು ಪ್ಲೇಟ್ ತೆಗ್ಸಿ ಕೊಟ್ವಿ ಫಸ್ಟ್ಗೆ. ಅದಾದ್ಮೇಲೆ ನಾವು ನಮ್ಮ ತಿಂಡಿ ಎಲ್ಲ ಪ್ಲಾನ್ ಮಾಡಿದ್ದು. ಪಾಪ ತುಂಬಾ ಹಸಿವಾಗಿರ್ತದೆ ಅವನಿಗೆ ಇಷ್ಟು ಹೊತ್ತಾಗುವಾಗ, ಯಾಕಂದ್ರೆ ಬೆಳಗ್ಗೆ ಒಂದು 4:30 ಅಷ್ಟೊತ್ತಿಗೆ ಅವನನ್ನ ಎದ್ದೇಳಿಸಿದ್ವಿ ನಾವು. ಅದಾದ್ಮೇಲೆ ಪಾಪ 6 ಗಂಟೆವರೆಗೆ ಎಚ್ಚರ ಇದ್ದ, ಅದಾದ್ಮೇಲೆ 7:30ಗೆ ಎಚ್ಚರ ಆದ, ಮತ್ತೆ ಆಲ್ಮೋಸ್ಟ್ 3/4 ಗಂಟೆ ಎಚ್ಚರ ಇದ್ದ ಅಲ್ವಾ, ಪಾಪ ಅಫ್ಕೋರ್ಸ್ ತುಂಬಾ ಹಸಿವಾಗಿರ್ತದೆ. ಮಕ್ಳಿಗೆ ಏನಂದ್ರೆ ನಾವು ಹೇಳಿದ್ ಕೇಳ್ತಾರ ಅಂತ ಹೇಳಿ ಯಾವಾಗ್ಲೂ ಜಾಸ್ತಿ ಹಸಿವಲ್ಲಿ ಹಾಗೆ ಇಡೋದು ಆತರ ಎಲ್ಲ ಮಾಡೋದು ತುಂಬಾ ತಪ್ಪದು. ಅವರಿಗೆ ಪಾಪ ಗೊತ್ತಿರೋದಿಲ್ಲ ಹೊಟ್ಟೆ ಒಳಗಡೆ ಎಷ್ಟು ಹಸಿವಾಗ್ತಿದೆ ಅಂತ ಹೇಳೋದಕ್ಕೆ. ಯಾಕಂದ್ರೆ ಆಲ್ಮೋಸ್ಟ್ 100% ಹಸಿವಾಗ್ತಿದೆ ಅಂತ ಇರುವಾಗ್ಲೇ ಅವ್ರು ಹೇಳ್ತಾರೆ ನನ್ಗೆ ಹಸಿವಾಗ್ತಿದೆ ಅಂತ ಹೇಳಿ. ಇಲ್ಲದಿದ್ರೆ ಸ್ವಲ್ಪ ಸ್ವಲ್ಪ ಆಗುವಾಗೆಲ್ಲ ಅವರಿಗೆ ಅದನ್ನ ಹೇಳೋದಕ್ಕೆ, ಎಕ್ಸ್ಪ್ರೆಸ್ ಮಾಡೋದಕ್ಕೆಲ್ಲ ಗೊತ್ತಿರೋದಿಲ್ಲ ಅಲ್ವಾ. ಸೊ ಬಟ್ ಇವತ್ತು ನಾವು ಅವನಿಗೆ ಸ್ವಲ್ಪ ವೆಯ್ಟ್ ಮಾಡಿಸ್ಬೇಕಾಯ್ತು, ಪಾಪ ಅಂತ ಫೀಲ್ ಆಗ್ತಾ ಇದ್ವಿ ನಾವು. ಯಾಕಂದ್ರೆ ಆಲ್ಮೋಸ್ಟ್ 8:30 ಆಗಿತ್ತು ಅವ್ನ್ ತಿಂಡಿ ತಿನ್ನುವಾಗ. ಸೊ ಇಲ್ಲಿ ಹೋಟೆಲ್ ಏನಂದ್ರೆ ತುಂಬಾ ಚೆನ್ನಾಗಿತ್ತು ತಿಂಡಿ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ. ನಾವು ಬೆಳಗ್ಗೆ ಹೋಗುವಾಗ ಎಲ್ಲ ತುಂಬಾ ದೊಡ್ಡ ಹೋಟೆಲ್ಗೆ ಕೂಡ ಹೋಗೋದಿಲ್ಲ, ಯಾಕಂದ್ರೆ ಅಲ್ಲಿ ನಾವೊಂದು ಅರ್ಧ ಗಂಟೆ ವೆಯ್ಟ್ ಮಾಡ್ಬೇಕಾಗ್ತಲ್ವಾ, ಅದು ಕೂಡ ನಮ್ಮ ಆರುಷ್ಗೆ ಇಷ್ಟ ಆಗೋದಿಲ್ಲ. ನಾವು ಹೋದಾಗ ತಕ್ಷಣ ತಿಂಡಿ ಕೊಟ್ರೆ ಅವನಿಗೆ ಖುಷಿ ಆಗ್ತದೆ. ಮತ್ತೆ ತುಂಬಾ ಹಸಿವಾಗಿರುತ್ತೆ, ಬೇರೆಯವರೆಲ್ಲ ತಿಂತಾ ಇರ್ತಾರೆ, ನಾವೊಂದು ಆರ್ಡರ್ ಮಾಡಿ ಒಂದು 30 ನಿಮಿಷ ವೆಯ್ಟ್ ಮಾಡ್ಬೇಕು ಅಂದ್ರೆ ಪಾಪ ಮಕ್ಳಿಗೆ ಅದು ಬೇಜಾರಂತ ಅನ್ನಿಸ್ತದಲ್ವಾ. ಸೊ ನಾವು ಆದಷ್ಟು ಚಿಕ್ಕ ಹೋಟೆಲ್ ಅನ್ನ ನೋಡ್ಕೊಂಡು ಹೋಗಿರ್ತೇವೆ. ಬಟ್ ಕೆಲವೊಂದ್ಸಲ ಈ ತರ ಆಗ್ತದೆ, ಮಕ್ಳನ್ನ ಕರ್ಕೊಂಡು ಹೋಗುವಾಗ ಈ ತರ ಎಲ್ಲ ಆದ್ರೆ ಸ್ವಲ್ಪ ಕಷ್ಟದ ವಿಚಾರನೇ. ತಿಂಡಿ ಎಲ್ಲ ಆಗಿ ನಾವು ಮತ್ತೆ ನಮ್ಮ ಜರ್ನಿಯನ್ನ ಶುರು ಮಾಡಿದ್ದೇವೆ. ಹೊಟ್ಟೆ ತುಂಬಿದ ಮೇಲೆ ನಮ್ಮ ಆರುಷ್ ಜರ್ನಿಯನ್ನ ತುಂಬಾ ಎಂಜಾಯ್ ಮಾಡ್ತಾನೆ. ಮತ್ತೆ 1-2 ಗಂಟೆ ಎಚ್ಚರ ಇರ್ತಾನೆ, ಮತ್ತೆ ಒಂದು ನ್ಯಾಪ್ ಮಾಡ್ತಾನೆ, ಆ ತರ ಇರುತ್ತೆ. ಮಧ್ಯಾಹ್ನ ಆಗುತ್ತೆ ಅವನು ನ್ಯಾಪ್ ಮಾಡಿ ಎದ್ದೇಳುವ ಟೈಮಿಗೆ ಮತ್ತೆ ಹಸಿವಾಗ್ತದೆ. ಮಧ್ಯಾಹ್ನದ ಊಟ ಕೂಡ ಅಷ್ಟೇ, ನಾವು ಆನ್ ಟೈಮ್ ನಿಲ್ಲಿಸ್ಬೇಕಾಗ್ತದೆ. ಇದು ನಾವು ಈ ಸಲ ಹೋಗ್ತಾ ಇರೋದು Shiradi ghat. ನಾವು ಈ ಘಾಟಲ್ಲಿ ಹೋಗೋದು ಇದೇ ಫಸ್ಟ್ ಟೈಮ್. ನಾವು ಆಕ್ಚುಲಿ ಚಾರ್ಮಾಡಿ ಹೋಗಿದ್ದೇವೆ, ಆಗುಂಬೆ ಹೋಗಿದ್ದೇವೆ, ಸಂಪಾಜೆ ಘಾಟಲ್ಲಿ ಹೋಗಿದ್ದೇವೆ. ನಾನು Shiradi ghat ಇದ್ದು ಕಂಪ್ಲೀಟ್ ವಿಡಿಯೋ ಬೇಕು ಅಂತ ಇದ್ರೆ ಓನ್ಲಿ ಘಾಟ್ ವಿಡಿಯೋ ನಾನು ಸಪರೇಟ್ ಆದಂತಹ ವಿಡಿಯೋ ಹಾಕ್ತೇನೆ. ಪ್ರತಿಯೊಂದು ಘಾಟಿದ್ ಕೂಡ ಅದೇ ರೀತಿ ನಾನು ವಿಡಿಯೋ ಹಾಕ್ತೇನೆ. ಇದು Shiradi ghat. ಆಕ್ಚುಲಿ ಹೇಳ್ಬೇಕಂದ್ರೆ ಶಾರ್ಟೆಸ್ಟ್ ರೂಟ್ ನಮ್ಗೆ ಬೆಂಗಳೂರಿಂದ ಉಡುಪಿಗೆ ಶಾರ್ಟೆಸ್ಟ್ ರೂಟ್ ಇದು. ಆಕ್ಚುಲಿ ನಾವು ಮಳೆಗಾಲದಲ್ಲಿ ಜಾಸ್ತಿ ಹೋಗ್ತಿದ್ವಿ, ಜೂನ್ ಟೈಮಿಗೆಲ್ಲ ಹೋಗ್ತಿದ್ದಿದ್ರಿಂದ ನಾವು ಶಿರಾಡಿ ಘಾಟನ್ನ ಅಷ್ಟೊಂದು ಚೂಸ್ ಮಾಡ್ತಿರ್ಲಿಲ್ಲ. ಇಲ್ಲಿ ಸ್ವಲ್ಪ ರಿಸ್ಕಿ ಜಾಸ್ತಿ ಇರ್ತದೆ ಮಳೆಗಾಲದಲ್ಲಿ ಅಂತ ಹೇಳಿ. ಸೊ ನಾವು ಚಾರ್ಮಾಡಿ ಹೋಗ್ತಾ ಇದ್ವಿ. ಚಾರ್ಮಾಡಿ ಸರಿ ಇಲ್ಲ ಅಂತ ಇದ್ದಾಗ ನಾವು ಆಗುಂಬೆಯಲ್ಲಿ 2-3 ಸರಿ ಹೋಗಿದ್ದೇವೆ. ಆಗುಂಬೆಯಲ್ಲಿ ಹೋಗುವಾಗ ನಾವು ವಯ ಚಿತ್ರದುರ್ಗ ಹೋಗ್ತಾ ಇದ್ವಿ. ಅದು ತುಂಬಾ ಲಾಂಗ್ ರೂಟ್ ನಮ್ಗೆ, ಟು ಬಿ ಹಾನೆಸ್ಟ್ ಹೇಳೋದಾದ್ರೆ ತುಂಬಾ long route. But highway road ಚೆನ್ನಾಗಿರ್ತದೆ, ಬಟ್ ತುಂಬಾ ಲಾಂಗ್ ರೂಟ್ ಆಗಿರೋದ್ರಿಂದ ನಾವು ಸ್ವಲ್ಪ ಸ್ಪೀಡ್ ಆಗಿ ಹೋಗ್ಬೇಕಾಗ್ತದೆ. ಕಂಪ್ಲೀಟ್ಲಿ ಸ್ಪೀಡ್ ಡ್ರೈವ್ ಮಾಡ್ಬೇಕಾಗ್ತದೆ ನಾವು ಚಿತ್ರದುರ್ಗ ಆಗಿ ಆಗುಂಬೆಯಿಂದ ಹೋಗೋದಾದ್ರೆ. ಮತ್ತೆ ನಾವು ಚಾರ್ಮಾಡಿ ಹೋಗೋದಾದ್ರೆ ಕೂಡ ಅಷ್ಟೇ, ನಮ್ಗೆ ಲಾಂಗ್ ರೂಟೇ ಈ ಶಿರಾಡಿಗೆ ಕಂಪೇರ್ ಮಾಡಿದ್ರೆ. ಬಟ್ ತುಂಬಾ ಫಾಸ್ಟ್ ಆಗಿ ಹೋಗ್ಬೇಕು ಅಂತ ಇಲ್ಲ, ಬಟ್ ಸ್ವಲ್ಪ ಸ್ಪೀಡ್ ಆಗಿ ಹೋಗ್ಬೇಕು. ನಾವು ಶಿರಾಡಿಯನ್ನ ಚೂಸ್ ಮಾಡಿದ್ರೆ ಶಾರ್ಟೆಸ್ಟ್ ಅಂತ ಹೇಳ್ಬಹುದು. ನಾವು 80-90ಯಲ್ಲಿ ಹೋದ್ರುನುವೆ ಆ ಆಗುಂಬೆ ಅಥವಾ ಚಾರ್ಮಾಡಿ ಘಾಟ್ಗಿಂತ ಮೊದಲು ನಾವು ಶಿರಾಡಿ ಘಾಟಲ್ಲಿ ರೀಚ್ ಆಗ್ತೇವೆ, ಅಂದ್ರೆ ಬೇಗ ರೀಚ್ ಆಗ್ತೇವೆ. ನಾವು ಆಕ್ಚುಲಿ ಶಿರಾಡಿ ರೂಟ್ ಅನ್ನ ಚೂಸ್ ಮಾಡಿದ್ರೆ ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ ಗೆ ಸ್ಟಾಪ್ ಮಾಡಿದ್ರೆ ಮತ್ತೆ ನಾವು ಊರಿಗೆ ಹೋಗಿಯೇ ನಾವು ಮಧ್ಯಾಹ್ನದ ಊಟವನ್ನ ಮಾಡಬಹುದು. ಆದ್ರೆ ನಮ್ಗೆ ನಮ್ ಜೊತೆ ಆರುಷ್ ಇದ್ದಿದ್ರಿಂದ ನಾವು ಲಂಚ್ಗೆ ಕೂಡ 1 ಗಂಟೆ ಬ್ರೇಕ್ ಕೊಟ್ಟು ಮತ್ತೆ ಮನೆಗೆ ರೀಚ್ ಆದ್ವಿ. ಆಲ್ಮೋಸ್ಟ್ 4 ಗಂಟೆ ಆಗಿತ್ತು ಅನ್ಸುತ್ತೆ. ಯಾಕಂದ್ರೆ ನಮ್ದು ಬ್ರೇಕ್ಫಾಸ್ಟ್ 1 ಗಂಟೆ ಆಗುತ್ತೆ, ಲಂಚ್ 1 ಗಂಟೆ ಆಗುತ್ತೆ, ಅಲ್ಲಿ 2 ಗಂಟೆ ಹೋಗುತ್ತೆ. ಮತ್ತೆ ಒಂದು ಮಧ್ಯದಲ್ಲಿ ನಾವು ಪೆಟ್ರೋಲ್ ಪಂಪ್ ಅಲ್ಲಿ ಎಲ್ಲ ಸ್ಟಾಪ್ ಮಾಡ್ತೇವೆ, ವಾಶ್ರೂಮ್ ಎಲ್ಲ ಯೂಸ್ ಮಾಡ್ಲಿಕ್ಕಿದ್ರೆ ಅಲ್ಲಿ ಒಮ್ಮೆ ಸ್ಟಾಪ್ ಮಾಡ್ತೇವೆ. ಸೊ ಆ ತರ ಚಿಕ್ಕ ಪುಟ್ಟ ಬ್ರೇಕ್ಸ್ ಇರ್ತದೆ. ನಾವು ಆ ತರ ಬ್ರೇಕ್ಸ್ ಕೊಡ್ಬೇಕಾಗ್ತದೆ. ಯಾಕಂದ್ರೆ ನಮ್ ಜೊತೆ ಆರುಷ್ ಜೊತೆಗೆ ನಮ್ ಪಪ್ಪ ಕೂಡ ಇರ್ತಾರೆ, ಅವರಿಗೆ ಕೂಡ ಕಾಲೆಲ್ಲ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಲಿಕ್ಕೆ ಒಳ್ಳೆ ಇರ್ತದೆ ನಾವು ಆವಾಗ ಅವಾಗ ಸ್ವಲ್ಪ ಚಿಕ್ಕ ಪುಟ್ಟ ಬ್ರೇಕ್ಸ್ ಅನ್ನ ಕೊಟ್ರೆ ಅಂತ ಹೇಳಿ ಆ ತರ ನಮ್ದೊಂದು 3-4 ಬ್ರೇಕ್ಸ್ ಆಗಿ ನಾವು ಮನೆಗೆ ರೀಚ್ ಆದ್ದು 4 ಗಂಟೆಗೆ. ಬಟ್ ಇನ್ನು ಶಿರಾಡಿ ಘಾಟಿನ ಬಗ್ಗೆ ಹೇಳೋದಾದ್ರೆ ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಟು ಬಿ ಹಾನೆಸ್ಟ್ ಹೇಳೋದಾದ್ರೆ ಕಂಪ್ಲೀಟ್ಲಿ ವರ್ಕ್ ಮುಗಿಲಿಲ್ಲ, ಕನ್ಸ್ಟ್ರಕ್ಷನ್ಸ್ ಅಲ್ಲಿ ಅಲ್ಲಿ ನಡೀತಾ ಇದೆ. ಒಂದೆರಡ್ ಮೂರ್ ಕಡೆ ಸ್ವಲ್ಪ ರೋಡ್ ಹಾಳಾಗಿದೆ, ಆದ್ರೆ ತುಂಬಾ ಅಗಾಲ ಇದೆ, ಬೇಕಾದಷ್ಟು ಜಾಗ ಇದೆ. ಮತ್ತೆ ಒಂದೊಂದ್ ಕಡೆ ನಾವು ಹೋಗೋರಿಗೆ ಮತ್ತೆ ಬರೋರಿಗೆ ಸಪರೇಟ್ ಆದಂತಹ ರೋಡ್ ಮಾಡಿದ್ದಾರೆ, ಅಂದ್ರೆ ಒನ್ ವೇ ತರ ಮಾಡಿದ್ದಾರೆ. ಸೊ ಅದು ಇನ್ನೊಂದು ಪ್ಲಸ್ ಪಾಯಿಂಟ್, ನಮ್ಗೆ ಬೇಕಾದ ಹಾಗೆ ಆರಾಮಾಗಿ ಹೋಗಬಹುದು. ಘಾಟ್ ಸ್ವಲ್ಪ ಲೆಂದಿನೇ ಇದೆ. ಇವಾಗ ಚಾರ್ಮಾಡಿ ಹೇಗಿದೆ ಅದಕ್ಕಿಂತನೂ ಸ್ವಲ್ಪ ಜಾಸ್ತಿನೇ ಇದೆ, ಟೈಮ್ ಜಾಸ್ತಿ ತಗೊಳ್ತದೆ. ಆದ್ರೆ ಕರ್ವ್ಸ್ ಎಲ್ಲ ತುಂಬಾ ಜಾಸ್ತಿ ಇಲ್ಲ, ಮತ್ತೆ ಜಾಸ್ತಿ ಇದ್ರೂನುವೆ ಒಂದೆರಡು ಕಡೆ ನಮ್ಗೆ ಆರಾಮಾಗಿ ಹೋಗೋದಕ್ಕಾಗತ್ತೆ. ಇನ್ನೊಂದು ಗಾಡಿ ಬಂದ್ರುನುವೆ ನಾವು ಜಾಸ್ತಿ ಸೈಡ್ಗೆಲ್ಲ ಹೋಗ್ಬೇಕು ಅಂತ ಇಲ್ಲ. ಮತ್ತೆ ಸೈಡ್ ಅಲ್ಲಿ ಕೂಡ ಸ್ವಲ್ಪ ಗಾರ್ಡ್ ತರ ಕಟ್ಟಿದ್ದಾರೆ, ಅದು ಕೂಡ ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೇಕು ಇಲ್ಲಿ. ಯಾಕಂದ್ರೆ ಬೇಕಾದಷ್ಟು ಜಾಗ ಕೂಡ ಇದೆ, ಅದನ್ನ ತೆಗೆದು ಕಟ್ಟಿದ್ದಾರೆ. ನಮ್ಗೆ ಚಾರ್ಮಾಡಿಯಲ್ಲೆಲ್ಲ ಅಷ್ಟೊಂದು ಜಾಗ ಮಾಡೋದಕ್ಕೆ ಕೂಡ ಆಗೋದಿಲ್ಲ ಆ ಘಾಟಲ್ಲಿ.
ಇನ್ನು ಆಗುಂಬೆ ಒಂದು 10-15 ನಿಮಿಷದಲ್ಲಿ ಮುಗಿಯುತ್ತೆ ಅಂತಾನು ಹೇಳ್ಬಹುದು. ಆದ್ರೆ ಏನಂದ್ರೆ ತುಂಬಾ ಅಂದ್ರೆ ತುಂಬಾ ಡೀಪ್ ಕರ್ವ್ಸ್ ಇರುತ್ತೆ, ಮತ್ತೆ ಅಲ್ಲಿ ಬಸ್ಗಳು ಕೂಡ ಬರ್ತವೆ. ಹಾಗೆ ನಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ ಯಾರಿಗಾದ್ರೂ ಡ್ರೈವ್ ಮಾಡೋರಿಗೆ. ಘಾಟ್ ಬೇಗ ಮುಗಿಯುತ್ತೆ, ಒಂದು 15-20 ನಿಮಿಷದಲ್ಲಿ. ಆಗುಂಬೆ ಘಾಟ್ ಎಷ್ಟು ಸ್ಲೋ ಹೋದ್ರೂನು 20 ನಿಮಿಷದಲ್ಲಿ ಮುಗಿಯುತ್ತೆ. ಆದ್ರೆ ನಮ್ಗೆ ಡ್ರೈವ್ ಮಾಡೋದು ತುಂಬಾ ರಿಸ್ಕಿ ತರ ಅನ್ನಿಸ್ತದೆ. ಬಟ್ ಇಲ್ಲಿ ಶಿರಾಡಿಯಲ್ಲಿ ಬೇಕಾದಷ್ಟು ಜಾಗ ಇದೆ, ಆರಾಮಾಗಿ ಹೋಗಿ ಬರಬಹುದು.
ಸೊ ಇದು ನಮ್ದು ರಿವ್ಯೂ ಅಂತ ಹೇಳ್ಬಹುದು. ನಮ್ಗೆ ಶಿರಾಡಿ ಘಾಟೆ
ಖುಷಿ ಆಯ್ತು. ಆದ್ರೆ ಮಳೆಗಾಲ ಆಗಿರ್ಬಾರ್ದು, ರಿಸ್ಕಿ ಇರಬಾರ್ದು. ನಾವೊಮ್ಮೆ ಯಾರತ್ರ ಆದ್ರೂ ಚೆಕ್ ಮಾಡಿ ಮತ್ತೆ ಟ್ರಾವೆಲ್ ಮಾಡ್ಬೇಕು. ಹಾಗೆ ಹೋದ್ರೆ ಇದು ಘಾಟ್ Best ಅಂತ ಹೇಳ್ಬೇಕು. ಬೇಕಾದಷ್ಟು ಒಳ್ಳೆಯ ಸೀನ್ಸ್ ಇದೆ, ಹಾಗೆ ನಾವು ಬೇಗ ಕೂಡ ರೀಚ್ ಆಗ್ತೇವೆ. ಮತ್ತೆ ನಾವು ಜಾಸ್ತಿ ಸ್ಪೀಡ್ ಅಲ್ಲಿ ಕೂಡ ಹೋಗ್ಬೇಕು ಅಂತ ಇಲ್ಲ, ತುಂಬಾ ಸೇಫ್ ಅಂತ ಹೇಳ್ಬಹುದು ಟ್ರಾವೆಲ್ ಮಾಡೋದಕ್ಕೆ, ಡ್ರೈವ್ ಮಾಡೋದಕ್ಕೆ. ಇನ್ನು ನಾವು ಆಲ್ಮೋಸ್ಟ್ ನಮ್ಮ ಊರಿನ ಕಡೆಗೆ ಹೋದ ಹಾಗೆ ಅಲ್ಲಿಯ ವಾತಾವರಣ ಆಗಿರ್ಬಹುದು, ಅಲ್ಲಿಯ ಜನರ ಸ್ಟೈಲ್ ಆಗಿರಬಹುದು, ಅಲ್ಲಿಯ ಜನರ ಡ್ರೈವಿಂಗ್ ಸ್ಟೈಲ್ ಆಗಿರಬಹುದು, ನೋಡುವಾಗ್ಲೇ ನಮ್ಗೊಂದು ಫೀಲಿಂಗ್ ಬರುತ್ತೆ, ಓಕೆ ನಾವು ಉಡುಪಿ ಮಂಗಳೂರು ಕಡೆ ರೀಚ್ ಆಗಿದ್ದೇವೆ ಅಂತ ಹೇಳಿ. ಸೊ ಆ ಒಂದು ಫೀಲಿಂಗ್ ಡಿಫ್ರೆಂಟ್ ಆಗಿರ್ತದಲ್ವಾ. ನಾವು ಯಾವುದೇ ಊರಲ್ಲಿ ಇದ್ರೂನುವೆ, ಅದೆಷ್ಟು ಪಾಶ್ ಆಗಿ ಜೀವನ ನಡೆಸಿದ್ರುನುವೆ, ನಮ್ಮ ಏರಿಯಾಕ್ಕೆ ಹೋಗುವಾಗ ಅಥವಾ ನಮ್ಮ ಜಾಗಕ್ಕೆ ಹೋಗುವಾಗ ಆಗುವಂತಹ ಖುಷಿನೇ ಅದು ಬೇರೆ ಇರ್ತದೆ. ಸೊ ನಮ್ಗೆ ಇಲ್ಲಿಂದ ಒಂದು ಆಲ್ಮೋಸ್ಟ್ 2-2.5 ಗಂಟೆಯಲ್ಲಿ ರೀಚ್ ಆಗ್ತೇವೆ. ಅಂದ್ರೆ ಈ ಪ್ಲೇಸ್ ಇಂದ ಎಕ್ಸಾಕ್ಟ್ಲಿ ಹೇಳೋದಾದ್ರೆ 2.5 ಗಂಟೆ ಕೂಡ ಬೇಡ ಆಗಿತ್ತು. ಆದ್ರೆ ನಾವೇನ್ ಮಾಡಿದ್ವಿ, ಮಧ್ಯದಲ್ಲಿ ಊಟ ಮಾಡಿ ಮತ್ತೆ ನಾವು ಕಂಟಿನ್ಯೂ ಮಾಡ್ತಾ ಇದ್ದೇವೆ ಜರ್ನಿ. ನಾವು ಊಟ ಮಾಡ್ಲಿಕ್ಕೆ ಸ್ಟಾಪ್ ಮಾಡುವಾಗ ನಮ್ ಮನೆಗೆ ರೀಚ್ ಆಗೋದಕ್ಕೆ 1 ಗಂಟೆ 20 ನಿಮಿಷ ಏನೋ ಇತ್ತು ಅಷ್ಟೇ. ಆದ್ರೆ ನಾವು ಮಧ್ಯದಲ್ಲಿ ಊಟ ಮಾಡಿ ಮತ್ತೆ ನಮ್ಮ ಜರ್ನಿಯನ್ನ ಕಂಟಿನ್ಯೂ ಮಾಡಿದ್ದು. ನಮ್ಮ ಆರುಷ್ಗಂತೂ ತುಂಬಾ ಹಸಿವಾಗಿತ್ತು. ಅವನು ಮಾಡುವಾಗ್ಲೇ ಗೊತ್ತಾಗ್ತದೆ ನಮ್ಗೆ, ಏನಂದ್ರೆ ನಿದ್ದೆ ಮಾಡಿ ಎದ್ದೇಳ್ತಾನೆ, ಒಂದ್ ಸ್ವಲ್ಪ ಹೊತ್ತು ಏನಾದ್ರೂ ಬುಕ್ ಅಥವಾ ಏನಾದ್ರೂ ಇಟ್ಕೊಂಡು ಟೈಮ್ ಪಾಸ್ ಮಾಡ್ತಾನೆ. ಅದಾದ್ಮೇಲೆ ಅವನೇ ಹೊರಗಡೆ ನೋಡ್ತಾ ಸರ್ಚ್ ಮಾಡ್ತಾ ಇರ್ತಾನೆ, ಯಾವ್ದಾದ್ರು ಹೋಟೆಲ್ ಕಾಣ್ತದ ಅಂತ ಹೇಳಿ ಅವನ್ ಸರ್ಚ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಮತ್ತೆ ಎಲ್ಲಿಯಾದ್ರೂ ಒಂದು ಹೋಟೆಲ್ ತರ ಇದ್ದು ನಾವಲ್ಲಿ ಸ್ಟಾಪ್ ಮಾಡ್ಲಿಲ್ಲ ಅಂದ್ರೆ ಅವನಿಗೆ ಗೊತ್ತಾಗುತ್ತೆ. ಕೆಲವೊಂದ್ಸಲ ಮಕ್ಳಿಗೆ ಕೂಡ ಗೊತ್ತಾಗ್ತದಲ್ಲ, ಓಕೆ ಇದು ಹೋಟೆಲ್ ಅಂತ ಹೇಳಿ. ಸೊ ಅಲ್ಲಿ ನಾವೇನಾದ್ರೂ ಸ್ಟಾಪ್ ಮಾಡ್ಲಿಲ್ಲ ಅಂದ್ರೆ ಓಕೆ ಅಲ್ಲೊಂದು ಹೋಟೆಲ್ ಇತ್ತು, ನೀವು ಸ್ಟಾಪ್ ಮಾಡ್ಲಿಲ್ಲ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಮ್ಗೆ ಇವಾಗ ಮಿಸ್ ಆಯ್ತು, ನಾವ್ ಇನ್ನೊಂದು ಹೋಟೆಲ್ ಹುಡುಕ್ಬೇಕು, ಆತರ ಎಲ್ಲ ಹೇಳಿ ಸ್ಟಾರ್ಟ್ ಮಾಡ್ತಾನೆ. ಸೊ ಅದಕ್ಕೋಸ್ಕರ ನಾವು ಎಲ್ಲಿಯಾದ್ರೂ ಹೋಗುವಾಗ ಆನ್ ಟೈಮ್ ಒಂದು ಪ್ಲೇಸ್ ಹುಡುಕಿ ಹೋಗ್ತೇವೆ. ಇವತ್ತು ನಮ್ಗೆ ಮಧ್ಯಾಹ್ನದ್ದು ಊಟ ಕೂಡ ಹಾಗೆ ಸ್ವಲ್ಪ ಲೇಟ್ ಆಯ್ತು, ಯಾಕಂದ್ರೆ ನಮ್ಗೆ ಇದು ರೋಡ್ ಕೂಡ ಹೊಸದಾಗಿತ್ತು. ನಾವು ಮುಂದೆ ಸಿಗ್ಬಹುದು ಅಂತ ಅನ್ಕೊಂಡ್ವಿ, ಆದ್ರೆ ನಮ್ಗೆ ಸಿಗ್ಲೇ ಇಲ್ಲ. ಒಂದ್ ಸ್ವಲ್ಪ ಜಾಸ್ತಿ ಹೋಗ್ಬೇಕಾಯ್ತು ದೂರ. ಅವನಿಗೆ ಆಲ್ಮೋಸ್ಟ್ ಹಸಿವು ಶುರುವಾಗಿ ಒಂದು 15-20 ನಿಮಿಷ ಅವನನ್ನ ವೇಟ್ ಮಾಡ್ಸಿದ್ವಿ ಇವತ್ತು ಮಧ್ಯಾಹ್ನದ್ದು ಊಟಕ್ಕೆ ಕೂಡ ನಾವು. ಅದಾದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಅವನ ಟಾಯ್ ಇಟ್ಕೊಂಡು ಡ್ರೈವ್ ಮಾಡಿದ. ಅದಾದ್ಮೇಲೆ ಅವ್ನ್ ಸ್ವಲ್ಪ ಆಕ್ಟಿವಿಟಿ ಮಾಡ್ತಾ ಇದ್ದಾನೆ. ಮಕ್ಳಿಗೆ ನಾವು ಯಾವಾಗ್ಲೂ ನೆಕ್ಸ್ಟ್ ಲೆಟರ್ ಬರೆಯೋದನ್ನ ಹೇಳ್ತೇವೆ, ಬಟ್ ಅವ್ರಿಗೆ ಪ್ರೀವಿಯಸ್ ಲೆಟರ್ ಬರೆಯೋದಕ್ಕೆ ಹೇಳಿದ್ರೆ ಅವ್ರು ಜಾಸ್ತಿ ಥಿಂಕ್ ಮಾಡಿ ಬರಿಬೇಕಾಗ್ತದೆ. ಸೊ ನಾನಿದು ರೀಸೆಂಟ್ ಆಗಿ ಶುರು ಮಾಡಿದ್ದೆ ಅವನಿಗೆ ಆಕ್ಟಿವಿಟಿ. ನಾನು ಯಾವಾಗ್ಲೂ ನೆಕ್ಸ್ಟ್ ಲೆಟರ್ ಬರಿ ಅಂತಾನೆ ಹೇಳ್ತಾ ಇದ್ದೆ, ಬಟ್ ರೀಸೆಂಟ್ ಆಗಿ ಪ್ರೀವಿಯಸ್ ಲೆಟರ್ ಅನ್ನ ಕೂಡ ಬರ್ಸೋದು ಶುರು ಮಾಡಿದ್ದಾನೆ. ಅದಾದ್ಮೇಲೆ ನಾವೊಂದು ಅದೇ ಹೇಳಿದ ಹಾಗೆ 4 ಗಂಟೆಗೆ ರೀಚ್ ಆದ್ವಿ. ಮನೆಯಲ್ಲಿ ಸಂಜೆಯ ಸ್ನಾಕ್ಸ್, ರಾತ್ರಿಯ ಊಟ ಆದ್ಮೇಲೆ ನಮ್ದು ದೀಪಾವಳಿ ಸೆಲೆಬ್ರೇಷನ್ ನಡೀತಾ ಇದೆ. ಆಕ್ಚುಲಿ ನಾವು ದೀಪಾವಳಿಗೆ ಬೆಂಗಳೂರಲ್ಲೇ ಇದ್ವಿ, ಮನೆಗೆ ಹೋಗಿರ್ಲಿಲ್ಲ. ಸೊ ದೀಪಾವಳಿಗೆ ತಂದಂತಹ ಉಳಿದಿದ್ದಂತಹ ಪಟಾಕಿಯನ್ನ ಇವತ್ತು ನಾವು ಅದನ್ನ ಯೂಸ್ ಮಾಡ್ತಾ ಇದ್ದೇವೆ ಅಲ್ಲಿ. ಸೊ ಒಂದ್ ಸ್ವಲ್ಪ ಹೊತ್ತು ಎಲ್ಲರೂ ಈ ತರ ಟೈಮ್ ಅನ್ನ ಚೆನ್ನಾಗಿ ಸ್ಪೆಂಡ್ ಮಾಡಿ ಮತ್ತೆ ನಮ್ದು ಆ ದಿನದ ರಾತ್ರಿ ಮುಗಿಯಿತು. ಆಕ್ಚುಲಿ ನಾವು ಮನೆಗೆ ಶಿರಾಡಿ ಘಾಟಿಂದ ಹೋಗಿದ್ರಿಂದ ಅನ್ಸುತ್ತೆ ಜಾಸ್ತಿ ಏನು ಸುಸ್ತು ಅಂತ ಆಗಿರ್ಲಿಲ್ಲ. ಯಾಕಂದ್ರೆ ನಾವು ಇಲ್ಲದಿದ್ರೆ ರೀಚ್ ಆಗುವಾಗ್ಲೇ 6 ಗಂಟೆ ಮೇಲೇನೆ ಆಗ್ತಾ ಇತ್ತು. ಕೆಲವೊಂದ್ಸಲ 8 ಗಂಟೆ ಆದದ್ದು ಕೂಡ ಇದೆ. ರಾತ್ರಿ 8 ಗಂಟೆ, ಬೆಳಗ್ಗೆ 5 ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ 8 ಗಂಟೆ ರೀಚ್ ಆದದ್ದು ಕೂಡ ಇದೆ. ಆದ್ರೆ ಅವಾಗ ಆರುಷ್ ಸ್ವಲ್ಪ ಚಿಕ್ಕವನಿದ್ದ, ಜಾಸ್ತಿ ಬ್ರೇಕ್ ಕೊಡ್ತಾ ಇದ್ವಿ. ಅವನಿಗೆ ಅಷ್ಟೊಂದು ಕಂಫರ್ಟೇಬಲ್ ಆಗ್ತಿರ್ಲಿಲ್ಲ ಅಷ್ಟು ಲಾಂಗ್ ಜರ್ನಿ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಬ್ರೇಕ್ ಕೊಡ್ತಾ ಇದ್ವಿ ನಾವು. ಇವಾಗ ಅವನು ಸೆಟ್ ಆಗಿದ್ದಾನೆ, ಅವನಿಗೆ ಕೂಡ ಅರ್ಥ ಆಗ್ತದೆ ಅಂದ್ರೆ ಕಾರ್ ಒಳಗಡೆ ಹೇಗೆ ನಾವು ಅಡ್ಜಸ್ಟ್ ಆಗ್ಬೇಕು ಅಂತ ಹೇಳಿ ಲಾಂಗ್ ಜರ್ನಿ ಇರುವಾಗ.
ಮತ್ತೆ ಎಂಜಾಯ್ ಮಾಡ್ತಾನೆ. ಅಂಡ್ 2-3 ಬ್ರೇಕ್ ಕೊಟ್ರೆ ಸಾಲ್ತದೆ ಅವನಿಗೆ.
ಇಲ್ಲದಿದ್ರೆ ನಾವು ಚಾರ್ಮಾಡಿ ಅಥವಾ ಆಗುಂಬೆ ಘಾಟಲ್ಲಿ ಹೋಗುವಾಗ ಸಂಜೆ ಸ್ನಾಕ್ಸಿಗೆ ಕೂಡ ಒಂದು ಬ್ರೇಕ್ ಕೊಡ್ತಾ ಇದ್ವಿ. ಅಲ್ಲಿ 1 ಗಂಟೆ ಹೋಗ್ತಾ ಇತ್ತು. ಅದಾದ್ಮೇಲೆ ನಾವು ಮನೆಗೆ ಹೋಗ್ತಾ ಇದ್ವಿ. ಅಫ್ಕೋರ್ಸ್ 6 ಗಂಟೆ ಆಗೇ ಆಗ್ತದೆ, ಯಾಕಂದ್ರೆ ಇಲ್ಲಿ 3 ಬ್ರೇಕ್ ತಿಂಡಿಗಂತಾನೆ ಕೊಟ್ಟಾಗ ನಮ್ಗೆ 3 ಗಂಟೆ ಎಕ್ಸ್ಟ್ರಾ ಬೇಕಾಗ್ತದೆ ಅಂತ ಹೇಳಿ. ಇವಾಗ ನಾವು ಇಲ್ಲಿ ಶಿರಾಡಿ ಘಾಟನ್ನ ಚೂಸ್ ಮಾಡಿದ್ರೆ ನಮ್ಗೆ ಅಂದ್ರೆ ಡ್ರೈವ್ ಯಾರು ಮಾಡ್ತಾರೆ ಅವರಿಗೆ ಸುಸ್ತು ಹೇಳೋದಾದ್ರೆ ಚಾರ್ಮಾಡಿ ಘಾಟ್ ಅಷ್ಟೇ ಸುಸ್ತಾಗ್ತದೆ ಅಂತ ಹೇಳ್ತಾರೆ ಧೀರಜ್. ಯಾಕಂದ್ರೆ ನಾವು ಬೆಂಗಳೂರಿಂದ ಹೊರಗಡೆ ಹೋಗೋದಕ್ಕೆ ಸಿಟಿ ಒಳಗಡೆಯ ರೂಟ್ ಅನ್ನೇ ಚೂಸ್ ಮಾಡಿದ್ದು.
ಇಲ್ಲಂದ್ರೆ ನಾವು ಹೊಸಕೋಟೆ ರೂಟನ್ನು ಕೂಡ ಚೂಸ್ ಮಾಡಬಹುದು, ವೈಟ್ ಫೀಲ್ಡರ್ ಇರೋರಿಗೆ ನಾನು ಹೇಳೋದು. ಸೊ ನಾವು ರಿಟರ್ನ್ ಬರುವಾಗ ಏನ್ ಮಾಡಿದ್ವಿ, ಹೊಸಕೋಟೆ ರೂಟನ್ನು ಚೂಸ್ ಮಾಡಿದ್ವಿ
ಬೆಂಗಳೂರಿಗೆ ಒಳಗಡೆ ಬರೋದಕ್ಕೆ. ಅಲ್ಲಿ ಏನಂದ್ರೆ ಫುಲ್ ಹೈವೇ ಇರೋದ್ರಿಂದ ನಮ್ಗೆ ಟ್ರಾಫಿಕ್ ಏನು ಸಿಗೋದಿಲ್ಲ ಅಂಡ್ ನಮ್ಗೆ ಆರಾಮಾಗಿ ಡ್ರೈವ್ ಮಾಡೋದಕ್ಕಾಗುತ್ತೆ, ಜಾಸ್ತಿ ಏನೋ ಕಾಲಿಗೆ ಸುಸ್ತಾಗೋದಿಲ್ಲ ಅಂತ ಹೇಳ್ತಾರೆ ಧೀರಜ್. ಸೊ ಅದೊಂದು ಪಾಯಿಂಟ್ ಅನ್ನ ನಾವು ಯೋಚನೆ ಮಾಡಿ ಇಟ್ಕೊಳ್ಬೇಕು. ನಾವು ರಿಟರ್ನ್ ಬರುವಾಗ ಈವ್ನಿಂಗ್ ಟೈಮ್ ಆಗಿರ್ತದಲ್ವಾ ಬೆಂಗಳೂರಿಗೆ ಬರುವಾಗ, ಸೊ ಆವಾಗ ನಾವು ಹೈವೇ ಏನಾದ್ರೂ ಸಿಕ್ಕಿದ್ರೆ ಅದನ್ನ ಚೂಸ್ ಮಾಡಿದ್ರೆ ಒಳ್ಳೇದು, ಟ್ರಾಫಿಕ್ ನಮ್ಗೆ ಜಾಸ್ತಿ ಸಿಗೋದಿಲ್ಲ. ಸೊ ಈ ತರ ನಮ್ಮದೊಂದು ದಿನ ಹೀಗೆ ಇತ್ತು. ಬೆಳಗ್ಗೆ ಬೆಂಗಳೂರಲ್ಲಿ, ರಾತ್ರಿ ಉಡುಪಿಯಲ್ಲಿ. ಮಕ್ಕಳು ಕೂಡ ಎಂಜಾಯ್ ಮಾಡ್ತಿದ್ದಾರೆ. ನಮ್ಮ ಆರುಷ್ ಆರಾಮಾಗಿ ಬಿಡುವಂತಹ ಪಟಾಕಿ ಅಂದ್ರೆ ಪಾಪ್ ಆಫ್ ಮಾತ್ರ. ಸೊ ಅದನ್ನ ಅವನು ಕೂಡ ಎಂಜಾಯ್ ಮಾಡ್ತಾ ಇದ್ದಾನೆ ಇಲ್ಲಿ. ಇಷ್ಟೇ ಈ ಒಂದು ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನಾವು ಒಂದು ವಾರದಷ್ಟು ದಿನ ಇಲ್ಲೇ ಇರ್ತೇವೆ. ಈ ಸಲ ಒಂದ್ ಸ್ವಲ್ಪ ಶಾರ್ಟ್ ವೆಕೇಶನ್ ನಮ್ದು, ಒಂದೇ ವಾರ, ಇಲ್ಲದಿದ್ರೆ 2 ವಾರ ಮಿನಿಮಮ್ ಇರ್ತೇವೆ ಯಾವಾಗ್ಲೂ. ಈ ಸಲ ಕೆಲವೊಂದು ಇಷ್ಟು ವಿಚಾರಗಳು ಇರೋದ್ರಿಂದ ನಮ್ಗೆ ಜಾಸ್ತಿ ಸ್ಟೇ ಆಗ್ಲಿಕ್ಕೆ ಆಗ್ತಾ ಇಲ್ಲ.
ಮೇನ್ ಆಗಿ ನಾನು ಕನ್ನಡ ಟ್ಯೂಷನ್ ಕೊಡೋದ್ರಿಂದ ಮಕ್ಕಳಿಗೆ ಜಾಸ್ತಿ ರಜಾ ಕೂಡ ಕೊಡೋದಕ್ಕಾಗೋದಿಲ್ಲ.
ಹಾಗೆಲ್ಲ ವಿಚಾರಗಳಿವೆ. ಇಷ್ಟೇ, ಈ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Bye bye, take care.